ಹರೇ ಶ್ರೀನಿವಾಸ. ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ. ನಿತ್ಯವಿಲ್ಲ ನೇಮವಿಲ್ಲ ಮತ್ತೆ ದಾನ ಧರ್ಮವಿಲ್ಲ, ನಿತ್ಯವಿಲ್ಲ ನೇಮವಿಲ್ಲ ಮತ್ತೆ ದಾನ ಧರ್ಮವಿಲ್ಲ, ವ್ಯರ್ಥವಾಗಿ ಕೆಡದೆ ಪುರುಷೋತ್ತಮನ್ನು ನೆನೆಯಿರೋ, ವ್ಯರ್ಥವಾಗಿ ಕೆಡದೆ ಪುರುಷೋತ್ತಮನ್ನ ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ. ಕದ್ದು ಹುಸಿಯ ನಾಡಿ ಅಪ್ರಬುದ್ಧಿಯಿಂದ ಕೆಡಲು ಬೇಡಿ, ಕದ್ದು ಹುಸಿಯ ನಾಡಿ ಅಪ್ರಬುದ್ಧಿಯಿಂದ ಕೆಡಲು ಬೇಡಿ, ಬುದ್ಧಿವಂತರಾಗಿ ಅನಿರುದ್ಧನನ್ನು ನೆನೆಯಿರೋ, ಬುದ್ಧಿವಂತರಾಗಿ ಅನಿರುದ್ಧನನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ. ಭಕ್ತಿ ಕೊಡುವ ಮುಕ್ತಿ ಕೊಡುವ ಮತ್ತೆ ಸಾಯುಜ್ಯ ಕೊಡುವ, ಭಕ್ತಿ ಕೊಡುವ ಮುಕ್ತಿ ಕೊಡುವ ಮತ್ತೆ ಸಾಯುಜ್ಯ ಕೊಡುವ, ಕರ್ತೃ ನಮ್ಮ ಪುರಂದರ ವಿಠಲನನ್ನು ನೆನೆಯಿರೋ, ಕರ್ತೃ ನಮ್ಮ ಪುರಂದರ ವಿಠಲನನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನನ್ನು ನೆನೆಯಿರೋ, ಬಾಯಿ ಮುಚ್ಚಬೇಡಿ ನಾರಾಯಣನ್ನು ನೆನೆಯಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ, ಗಾಳಿ ಬಂದ ಕಡೆಯಲ್ಲಿ ತೂರಿಕೊಳ್ಳಿರೋ.